ಜಾರ್ಖಂಡ್ನ ವಿಧಾನಸಭಾ ಚುನಾವಣಾ ಫಲಿತಾಂಶವು ಇಂದು ಪ್ರಕಟವಾಗಿದ್ದು, ಜಾರ್ಖಂಡ್ ಮುಕ್ತಿ ಮೋರ್ಚಾ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಜೆಎಂಎಂ ನೇತೃತ್ವದಲ್ಲಿ ಇಂಡಿ ಒಕ್ಕೂಟ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿ ಹಿಡಿಯುವುದು ಖಚಿತವಾಗಿದೆ. ಜಾರ್ಖಂಡ್ನಲ್ಲಿ ಬಹುಮತದ ಸರ್ಕಾರ ರಚನೆಗೆ ನಲವತ್ತೊಂದು ಸೀಟುಗಳು ಅಗತ್ಯವಿದ್ದು, ಇಂಡಿ ಒಕ್ಕೂಟ ಐವತ್ತೇಳರಲ್ಲಿ ಗೆಲುವು ಸಾಧಿಸಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಒಕ್ಕೂಟ ಇಪ್ಪತ್ಮೂರು ಕ್ಷೇತ್ರಗಳನ್ನು ತನ್ನದಾಗಿಸಿಕೊಂಡಿದೆ. ಒಟ್ಟು ಎಂಬತ್ತೊಂದು ಕ್ಷೇತ್ರಗಳಲ್ಲಿ ಜೆಎಂಎಂ ಮೂವತ್ನಾಲ್ಕು, ಬಿಜೆಪಿ ಇಪ್ಪತ್ತೊಂದು, ಕಾಂಗ್ರೆಸ್ ಹದಿನಾರು, ಆರ್ಜೆಡಿ ನಾಲ್ಕು, ಸಿಪಿಐಎಲ್ ಎರಡು, ಎಲ್ಜೆಪಿ, ಎಸ್ಜೆಎಸ್ಯು, ಜೆಎಲ್ಕೆಎಂ, ಜೆಡಿಯು ತಲಾ ಒಂದು ಸ್ಥಾನದಲ್ಲಿ ಜಯಗಳಿಸಿವೆ. ಜಾರ್ಖಂಡ್ ವಿಧಾನಸಭೆಗೆ ಇದೇ ತಿಂಗಳ ಹದಿಮೂರು ಹಾಗೂ ಇಪ್ಪತ್ತರಂದು ಎರಡು ಹಂತಗಳಲ್ಲಿ ಚುನಾವಣೆ ನಡೆದಿತ್ತು.